ಜ್ಯೋತಿ, ಯಾಕವ ಊಟಕ್ಕೆ ಬರ್ಲಿಲ್ಲ?
ಯಾಕೋ ಹೊಟ್ಟೆ ಹಸ್ತಿಲ್ಲಪ್ಪ.
ಯಾಕವ, ಏನಾತ?
ಅಪ್ಪ, ಈ ಕೋರ್ಟು ಈ ಲಾಯರ್ ಕೆಲಸ ಕಲ್ತು ದೊಡ್ಡ ತಪ್ಪು ಮಾಡಿದ್ನೇನು ಅನ್ನಿಸ್ತೈತಪ್ಪ. ಲಾ ಮಾಡೋ ಬದಲು ಬೇರೆ ಏನಾರ ಮಾಡಿದರೆ ಚೆನ್ನಾಗಿರ್ತಿತ್ತು.
ಯಾಕವ, ಭಾಳ ಇಷ್ಟಪಟ್ಟು ಕಲ್ತಿದ್ ಕೆಲಸ ಇದು. ಈ ಕೆಲ್ಸದ ಬಗ್ಗೆ ನೀನ ನಿನ್ ಬಾಯಾಗ ಹಿಂಗಂದ್ರೆ ಹೆಂಗವ? ಏನಾತ ಹೇಳ, ಅಂತದ್ ಏನಾತ? ಹ್ಮ್ ನಿಂಗ ತ್ರಾಸ ಏನಾತವ? ನೀ ಅಷ್ಟು ಸುಲಭಕ್ಕಿಂತ ಮಾತನ್ನೇ ಕೇಳಲ್ಲ.
ಅಪ್ಪ, ಏನಾಯ್ತು ಗೊತ್ತಾ? ಇವತ್ತು ಕೋರ್ಟ್ನಾಗ ನಾನು ಒಂದು ಕೇಸ್ ಬಂದೈತೆ ನನಗೆ. ಆ ಕೇಸ್ ಏನಾಯ್ತು ಅಂದರೆ, ಇವತ್ತು ಒಂದು ಹುಡುಗಿ ಒಂದು ಹುಡುಗನಿಂದ ಅನ್ಯಾಯವಾಗಿ ಆ
ಓ
ಇಷ್ಟೆಲ್ಲ ಆತಪ್ಪ. ವಯಸ್ಸಾದವ್ರವ್ರು, ಅವರಿಗೆ ಅವ್ರದ್ದು ತಪ್ಪಂತನೂ ನಂಗೆ ಹೇಳೋಕ್ಕಾಗವಲ್ತು. ಯಾಕಂದ್ರೆ ವಯಸ್ಸಾದ ಜೀವ ಮತ್ತು ಇನ್ನು ಎಷ್ಟಂತ ಅವರು ಈ ಕಾನೂನು ವ್ಯವಸ್ಥೆನೇ ಹಂಗೈತಲ್ಲಪ್ಪ, ಪಟ್ಟಂತ ತಪ್ಪು ಮಾಡಿದವರಿಗೆ ಶಿಕ್ಷೆನೇ ಆಗಂಗಿಲ್ಲ. ವರ್ ಹಾಂ ಹ್ಞೂ ಅನ್ನೋದ್ರಾಗೆ ವರ್ಷ ಆಗ್ಬಿಡ್ತೈತಿ. ಅಷ್ಟು ದಿನ ಅಡ್ಡಾಡೋಷ್ಟು ವಯಸ್ಸು ಆಯಸ್ಸು ಅವ್ರಿಗೆ ಶಕ್ತಿ ಯಾವುದೂ ಇಲ್ಲಪ್ಪ, ಹಣಬಲ ಇಲ್ಲ, ಜನಬಲ ಇಲ್ಲ. ಪಾಪ ಅವ್ರು ಏನು ಮಾಡ್ಬೇಕು? ಹಾಗಾಗಿ ಬೇಡ, ಎಷ್ಟು ಕೊಡ್ತೀರಷ್ಟು ಕೊಡ್ರಿ ಹೋಲತ್ತಾಗ, ಆ ದುಡ್ಡಿಂದಾರ ನಮ್ಮ ಜೀವನ ಒಂದು ಸಾಕ್ತತಲ್ಲ ಅನ್ನೋ ಕಾರಣಕ್ಕೆ ಅವರು ಪಾಪ ಸುಮ್ಮನಾಗ್ಬಿಟ್ರು.
ಓ ಈಗ ನಿನ್ಗೆ ಯಾಕೆ ಇಷ್ಟು ಬೇಜಾರಾಗಕತ್ತೈತಿ?
ಅಲ್ಲ ಮಗಳೇ, ಅದು ಅವ್ರವ್ರ ಹಣೆ ಬರ, ನೀ ಇಷ್ಟು ಬೇಜಾರು ಮಾಡ್ಕೊಂಡು ಊಟ ಬಿಟ್ರೆ ನೀನು ಆರೋಗ್ಯ ಹಾಳಲ್ಲನವ? ಏ ಉಣ್ಣ. ಇದೇ ನಾವು ಅನ್ಕೊಳ್ಳೋ ತಪ್ಪವ, ಇದೇ ನಾವು ಅನ್ಕೊಳ್ಳೋ ತಪ್ಪು. ಹ್ಞೂ ಎಲ್ಲರೂ ಹಿಂಗೆ ಅವ್ರವ್ರ ಮನೆಗೆ ಬಿಡ, ಅವ್ರಿಗೆ ಇಷ್ಟ, ಅವ್ರು ಏನಾರ ಯಾಕೆ ಮಾಡ್ಕೊಳ್ಳಿ ಹಿಂಗೆ ಅನ್ಕೊಂಡೆಲ್ಲ ಹಿಂಗೆ ಆಗ್ತಿರೋದು. ನನ್ನ ಮನಸ್ಸು ಏನು ಅನಿಸ್ತೈತಿ ಅಂದರೆ, ನಾಳೆ ನಾನು ಆರ್ಗ್ಯೂ ಮಾಡ್ಬೇಕಾಗಿರೋ ಕೇಸ್ ಅದು. ಆ ಕೇಸಿನ ಬಗ್ಗೆ ನನಗೆ ತಗೋ ತೊಗೊಳಕ್ಕೆ ಏನಿಲ್ಲ, ಅವರು ಕಂಪ್ಲೇಂಟ್ ವಾಪಸ್ ತೊಗೊಂಡ್ರೆ ಅಲ್ಲಿಗೆ ಮುಗಿತೈತದ. ಆದರೆ ಅದನ್ನು ನಾನು ಫಸ್ಟ್ ಫಸ್ಟ್ ತೊಗೊಂಡಿರೋಂಥ ಕೇಸೇ ಬರೀ ಸುಳ್ಳಿನ ಪರವಾದ ಮಾಡ್ಬೇಕಲ್ಲ ಅನ್ನೋದೇ ಬೇಜಾರಪ್ಪ.
ಬೇಡವಾ, ಸುಳ್ಳಿನ ಪರ ಮಾಡಕ್ ಹೋಗ್ಬೇಡ. ನೀನ್ ಲಾಯರ್ ಅದಕ್ಕೆ ನಿನಗೆ ಗೊತ್ತಿರ್ತತಿ ಹೆಂಗ್ ಶಿಕ್ಷೆ ಕೊಡಿಸ್ಬೇಕು, ಏನ್ ಉಪಾಯ ಮಾಡ್ಬೇಕು ಅಂತ ನಿನ್ ತಲೆಯಾಗಿರ್ತತಿ. ಏನಾರ ಒಂದ್ ಮಾಡಿ ಶಿಕ್ಷೆ ಕೊಡ್ಸು.
ರೀ, ನಿಮಗೇನ್ ತಿಳಿತೈತಿ, ಸ್ವಲ್ಪ ಸುಮ್ಮನಿರ್ರಿ. ಅಯ್ಯೋ ದೇವ್ರೆ, ಆಕಿ ಮ್ಯಾಗಿನ ಸರ್ ಅವ ಕಲಿಸ್ತೇವ, ಅವನ ಇಷ್ಟು ರೊಕ್ಕಕ್ಕೆಲ್ಲ ಇದು ಮಾಡಿ ಅವನ ಮುಚ್ಚಿ ಹಾಕ್ಯಾನ ಇದನ್ನ ಅಂದ್ಮೇಲೆ ಈಕ ಏನ್ ಮಾಡಕತ್ತಿ? ಕಲ್ತಕ್ಕೆ ಅವನ ಕೈ ಕೆಳಗ ಈಗ ಹೋಗಿ ಎಲ್ಲ ಸರಿ ಮಾಡಕತ್ತೇನ, ಶಿಕ್ಷೆ ಕೊಡ್ಸಕತ್ತೇನ? ನೋಡ್ರಿ, ನಾ ಹೇಳ್ತೇನೆ ಕೇಳ್ರಿ, ಯಾರಿಗೆ ಉಪಕಾರ ಮಾಡಕ್ ಹೋಗಿ ನನ್ನ ಮಗಳಿಗೆ ಏನಾರ ತೊಂದರೆ ಆದಿತ್ತು ಬೇಡ, ಸ್ವಲ್ಪ ಸುಮ್ಮನಿರ್ರಿ ನೀವು. ಹುಚ್ಚರ ಆಟ ಇದೇನ, ಏನು ಪಿಕ್ಚರ್ ಅಂತ ಮಾಡಿರೇನ? ಏನೋ ಮಾಡಕ್ ಹೋಗಿ ಇನ್ನೇನ ಆಕತ್ ಅನ್ನಕ. ಅಯ್ಯೋ ಸುಮ್ಮನಿರ್ರಿ, ಜೀವನ ಇದು. ಬೇಡ ಮಗಳ, ಬೇಡವ, ನಿನಗ ಕಲ್ಸಿದ ಸರ್ ಅವನ ಕೈ ಬಿಟ್ಟಿರೋದು ತಲೆ ಯಾಕೆ ಕೆಡಿಸ್ಕೋತಿ? ಅವನ ಅವ್ರು ಅವ್ರಿಗೆ ಕರೆಸಿ ರೊಕ್ಕ ಕೊಡಿಸಿ ಸಮಾಪ್ತಿ ಮಾಡ್ಬೇಕನ್ನಕತ್ತಾನ ಅಂದ್ಮೇಲೆ ನೀ ಯಾಕೆ ಗುದ್ದಾಡ್ತಿ ಇದ್ರೊಳಗ? ಬೇಡ ಮಗಳ, ಬೇಡವ, ಯಾಕೆ ಬೇಕು? ಹೌದಿಲ್ಲ, ಒಂಥರ ಇವೆಲ್ಲ ದುಷ್ಟರು ಕಂಡ್ರೆ ದೂರ ಇರ ಅಂತಾರಲ್ಲ, ಅದೇನು ಸುಳ್ಳಲ್ಲ. ನನಗಿವೆಲ್ಲ ಭಾಳ ಅಂಜಿಕ್ ಬರ್ತೈತವ, ಹೆದ್ರಿಕ್ ಬರ್ತೈತಿ. ಬೇಡ ಮಗಳ, ಬೇಡವ. ಅಲ್ಲವ, ಎಲ್ಲರೂ ಹಂಚ್ಕೊಂಡ್ ಕುಂತ್ರೆ ಹೆಂಗಂತ? ಪಾಪ ಅವರಿಗೆ ಅವ್ನಿಗೆ ಶಿಕ್ಷೆ ಆಗ್ಬೇಕು, ಅವರಿಗೆ ದುಡ್ಡು ಸಿಗ್ಬೇಕು. ಹಂಗೆ ನಾನು ಏನಾರ ಒಂದು ಮಾಡ್ತೇನವ, ಮಾಡ್ಬೇಕನ್ನೋದು ನನ್ನ ತಲೆ ಒಳಗಿರೋದು. ಇದರಿಂದ ನಮ್ಮ ಸರ ನನಗಿರೋದು ಬಿದ್ದರೆ ಏನು ಮಾಡೋದಂತ.
ನೋಡು ನೋಡು, ನಿಮ್ ಸರ ನೀನು ಇರೋದು ಬೀಳ್ತಾರ ಅಂತಿ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದವ? ಯಾಕೆ ಬೇಕು? ಆ ನಾವೇನ್ ಬಡಬಗ್ರಿ ಇಲ್ಲಿರೋರು, ನೀನು ಅಷ್ಟು ದೂರ ಹುಬ್ಬಳ್ಳಿಗೆ ಹೋಗಿ ಕೆಲಸ ಮಾಡ್ಕೊಂಡ್ ಬರಕ್ಕೆ ಯಾಕೆ ಬೇಕು ಮಗಳೇ? ಮದ್ವೆ ಮಾಡ್ಕೊಂಡು ಇನ್ನೊಂದ್ ಮನೆಗೆ ಹೋಗ್ಬೇಕು ಅದಕ್ಕೆ ಅದಕ್ಕಂತ ನಾವು ಗಂಡು ಹುಡ್ಕಾಕತ್ತೇವಿ. ಅಯ್ಯೋ, ಆ ಹುಡುಗಿದು ತಪ್ಪಲ್ಲನ. ಮನ್ಯಾಗ ತಂದೆ ತಾಯಿ ಅದಾರ, ವಯಸ್ಸು ಅದಾರ ಅದಾರ, ಅವ್ರನ್ನ ಚಂದಾಗಿ ನೋಡ್ಕೋಬೇಕನ್ನೋದಕ್ಕೆ ತಲೆ ಒಳಗೈತೆ. ಈಗ ನೀನು ಆಕಿ ವಯಸ್ಸ ದಾಟಿ ಬಂದಕ್ಕೆ ನೀನು ನೋಡು ಎಷ್ಟ್ ಚಂದ ಓದಿದಿ, ಹೌದನ್ನಂಗ್ ಕೆಲಸ ತಗೊಂಡು ಈ ಲಾಯರ್ಕಿ ನೌಕರಿ ಮಾಡಾಕತ್ತಿ, ಇಷ್ಟೆಲ್ಲ ಮಾಡಾಕತ್ತಿ. ಆಕಿ ಕಾಲೇಜ್ಗೆ ಹೋಗೋತ್ನಾಗ ಅಷ್ಟ ಅವಸರ ಆಗಿತ್ತನ ಪ್ರೀತಿ ಮಾಡೋದು, ಅದು ಬಸರಾಗುವಂಗ. ಆ ಯಾಕೆ ಮಾಡ್ಬೇಕಿದನ್ನ? ತಂದೆ ತಾಯಿ ಗೊತ್ತಿರಂಗಿಲ್ಲ ಮಕ್ಳಿಗೆ ಮದುವೆ ಮಾಡ್ಬೇಕನ್ನೋದು. ಇವರು ಈ ರೀತಿ ಕದ್ದು ಈ ತರ ಎಲ್ಲೆಲ್ಲೇ ಹೋಗಿ ಏನೇನ ಮಾಡ್ಕೊಳ್ಳೋದು ತಪ್ಪಲ್ಲನ ಇದು? ಇದು ಒಂಥರ ಪಾಠ ಆದಂಗ ಆತ್ ತಗೋ. ಹಂಗ ಯಾರನ್ನು ನಂಬಿ ಏನ ಹೆಣ್ಮಕ್ಳು ಮೋಸ ಹೋಗ್ಬಾರ್ದು, ಗಂಡ ಮಕ್ಳ ಕೈಯಾಗ ಸಿಕ್ಕೋಬಾರ್ದು ಅನ್ನೋದು ಗೊತ್ತಾತ. ಅವ್ವ, ನೀ ಹೇಳೋದು ಬರಬರಿನೇ, ನಾ ಏನು ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಈಗ ಏನು ಮಾಡೋದು? ಶಿಕ್ಷೆ ಕೊಡಿಸ್ತೀನವ, ಏನಾರ ಒಂದು ಮಾಡ್ಬೇಕನ್ನಿಸ್ತೈತಿ. ಬಾಯಿ ಮುಚ್ಕೊಂಡಿದ್ರು ಚಲೋ ನೀನು.
ಶಾಂತ, ಸ್ವಲ್ಪ ಸುಮ್ನಿರ, ಹಂಗ ಮಾಡ್ಬೇಡ. ಆಕೆ ಅದನ್ನ ಅಂತೇಳಿ ನ್ಯಾಯ ಕೊಡ್ಸೋ ಕೆಲಸನ ಕಲ್ತಾಳ. ಅದೇನೋ ಒಂದ್ ಮಾಡ್ತೇನೆ ಅಂತ ಅದಾಳ, ಮಾಡ್ಲಿ, ಸುಮ್ನಿರು. ಎದಕ್ ಹೆದರ್ಸಿ ಹೆದರ್ಸಿ ಮೂಲ್ಯಾ ಕುಂದ್ರಸ್ತಿ?
ನೀವು ಸ್ವಲ್ಪ ಸುಮ್ನಿರ್ರಿ, ಹೆಣ್ ಹೆತ್ತು ತಂದಿಗತೆ ಮಾತಾಡ್ರಿ. ಏನ ಹೆಣ್ಣಿರ್ಲಿ ಗಂಡರ ಇರ್ಲಿ, ಈ ಹೆದರ್ಕೆ ಇಸ್ಬೇಕ ಬೇಡ ಮಕ್ಕಳ ಸಲುವಾಗಿ. ಅವ್ರು ರೊಕ್ಕಿದ್ದಾರಂತಿ ಅಷ್ಟ್ ದೊಡ್ಡ ಕೊಲೆನ ಮುಚ್ಚಾಕ ಹೊಂಟಾರ. ನಾಳೆ ಈಕಿಗೆ ಏನಾರ ಹೆಚ್ಚು ಕಮ್ಮಿ ಮಾಡಿದ್ರೆ ಏನ್ ಮಾಡ್ತೀರಿ? ನಿಮ್ಗ ಅದ ತಮಾಷೆ ಅನ್ಸಿರ್ಬೇಕು, ನನಗಿದೆಲ್ಲ ನಕಲಿ ಅನ್ಸಂಗಿಲ್ರಿ. ನನ್ನ ಮಗಳ ಮ್ಯಾಗ ನಾ ಜೀವ ಇಟ್ಟೇನಿ, ನೀವು ಸ್ವಲ್ಪ ಸುಮ್ಮನೆ ಇದ್ ಬಿಡ್ರಿ. ನೋಡವ, ಯಾ ಹೋರಾಟ ಪಾರಾಟ ಇವೆಲ್ಲ ಬೇಡ. ಏನ ನಾ ಹೇಳ್ತಾ ಇದೇನಲ್ಲ, ಸುಮ್ಮನೆ ಇರು. ಅವ್ ನಿಮ್ ಸರ್ ರೊಕ್ಕ ಕೊಡಿಸಿ ಅಲ್ಲಿಂದಲ್ಲೇ ಕೇಸ್ ಮುಚ್ಚಾಕಿ ಕಂಪ್ಲೇಂಟ್ ವಾಪಸ್ ತಗೊಳಂಗ್ ಮಾಡ್ತೇನೆ ಅಂದಾನಲ್ಲ, ಮಾಡ್ಕೊಲಿ. ಏನ ಬಿಟ್ಬಿಡು. ಏನ್ ಇದೊಂದು ಕೇಸ್ ಹೋದ್ರ ಹೋತು, ಮತ್ತೆ ಯಾವಾರ ತಗೊಳ್ಳುವಂತ ಕೇಸ್ನ. ಏನ ಈಗ ಎರಡನೇದುದ್ರಲ್ಲಿದು ಹಾ ಆಗ್ವಲ್ತಕ್ಕ ನಾನು ಹೇಳ್ತೇನಲ್ಲ, ಮತ್ತೆ ಯಾವಾರ ಬಂದೇ ಬರ್ತಾವ. ಏನ್ ಕೇಸ್ ಏನ್ ಬರ ಅನ್ನ ಹೊತ್ತೊಂಟ್ರೆ ಒಂದೊಂದು ರಾಡಿ ಹುಡ್ತಿರ್ತಾವ ಬರ್ತಾವು. ಇದನ್ ಮಾತ್ರ ನೀ ಮುಟ್ಬೇಡ ಮಗಳೇ, ತಗೋಬೇಡ. ಇದನ್ ಮಾತ್ರ ನೀ ತಗೋಬೇಡ. ಅದರಿಂದ ಬರೋ ಒಂದ್ ರೂಪಾಯಿನೂ ಮುಟ್ಬೇಡ. ಅನ್ಯಾಯ ದುಡ್ಡು ಯಾಕೆ ಬೇಕು? ಏನಾರ ಮಾಡ್ಕೊಲಿ. ನಿಮ್ ಸರ್ ಬೇಕಾದ್ರೆ ಅಷ್ಟು ರೊಕ್ಕ ತಗೊಂಡು ಅವನ ಹೆಣ ಹೆಣಕ್ ಚಂದ ಮಾಡ್ಕೋವಲ್ಲಾಕ, ನೀ ಮಾತ್ರ ಮುಟ್ಬೇಡ. ಆದ್ರೆ ಇದಕ್ಕೆ ಭಾಗವಹಿಸ್ಬೇಡ ಮಗಳ, ಸುಮ್ಮನಿದ್ ಬಿಡವ. ನಾನಿಷ್ಟು ಹೇಳಕ್ಕಾಗ್ಲಿ ನೀನ್ ಏನಾರ ಅದ್ರೊಳಗ ಮುಂದುವರ್ದಿ ಅಂತ ನನಗೆ ಗೊತ್ತಾತು. ನಾನು ಹೆಣನ ನೋಡೋದು ನೀನು ಮತ್ತೆ ಹೇಳಕತ್ತೇನ್ ಕೇಳು. ನೀವು ಇಲ್ಲದ ಹುಡುಗಿ ತಲೆಯಾಗ ತುಂಬೇಡ್ರಿ. ನನ್ ತಲೆ ಕಲರ್ ಹಚ್ಬೇಕು, ಬರ್ರಿ ಬ್ರಷ್ ಹುಡುಕ್ ಬರ್ರಿ.
ಏ ಅದ್ ಅದಕ್ ಬಿಳೆ ಕೂದ್ಲಕ್ ಬಣ್ಣ ಬೆಳಿತೀವಾಗ ಯಾವಾಗಲಾಗತ್ತಾಗ?
ಬಣ್ಣ ಬಳೆಯೋದಲ್ಲ, ಇಲ್ಲ ಬರ್ದ ಹುಡುಗಿ ತಲೆಯಾಗ ತುಂಬ್ತಾ ಇದಿರಲ್ಲ, ಇದನ್ ಬಿಡ್ರಿ ಫಸ್ಟ್. ಬೇಡ ಮಗಳ, ನೀನ್ ಒಬ್ಬೇಕಿಯಿಂದ ಏನು ಮಾಡಕ್ ಆಗಲ್ಲವ. ಏನು ರೊಕ್ಕಿದ್ದಾರ ಆಟ, ಕಾನೂನು ಹಂಗೇ ಐತಿ. ಬಡವ್ರ ನ್ಯಾಯ ಕೇಳೋದೇ ತಪ್ಪಾಗೈತಿ. ಏನು ನಾ ಹೇಳ್ತೇನಲ್ಲ ಮಗಳೇ, ಇದಕ್ ಭಾಗವಹಿಸ್ಬೇಡವ. ಆ ಹುಡುಗಿ ತಂದೆ ತಾಯಿನ ಬ್ಯಾಡ ರೊಕ್ಕ ತಗೊಂಡ್ ತಣ್ಣಗಾಗನ ಅಂದ ಮೇಲೆ ನೀನ್ ಯಾಕೆ ಗುದ್ದಾಡ್ತಿ? ಅಲ್ಲ ಅದೇನೋ ಸರಿ ಬೇ, ಆದ್ರೆ ಯಾಕೋ ಮನ್ಸಿಗೆ ಭಾಳ ಕಷ್ಟ ಆಗ್ತೈತಲ್ಲವ. ಹಂಗದ ಮನುಷ್ಯತ್ವ ಇದ್ದರಿಗೆ ಕಷ್ಟ ಆಕತಿ, ಮನುಷ್ಯತ್ವ ಇಲ್ದರಿಗೆ ಏನು ಅನ್ಸಂಗಿಲ್ಲ. ಏನು ಬಿಡು, ಈಗ ಅದೆಲ್ಲ ತಲೆ ಕೆಡ್ಸ್ಕೊಬೇಡ. ಎದ್ ಬಾ, ಉಣ್ ಬಾ, ಎದ್ದು ಉಣ್ ಬಾ. ಹ್ಞೂ ಬಂದೆವ. ಏನಾಗೈತಿ ಏನು ಎತ್ತ ಅಂತ ನನಗಂತೂ ಗೊತ್ತಿಲ್ಲ. ಭಾಳ ಸೀರಿಯಸ್ ಡಿಸ್ಕಷನ್ ಅಂತೂ ಆಗಿದ್ ಕರೆ.
ನೋಡು, ತಪ್ಪು ಸರಿ ನಿನಗೆ ಗೊತ್ತಿರ್ತತಿ, ಅದರಂತೆ ನಡಿ.
ಮಗಳ, ನಾ ಹೇಳ್ತೇನಲ್ಲ, ನೀನು ಲಾಯರ್ಕಿ ಕಲ್ತಿ, ಕ್ರಿಮಿನಲ್ಗಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಂತ ನಿನಗೆ ಗೊತ್ತಿರ್ತೈತಿ. ಹ್ಞೂ, ಅದರ ಪ್ರಕಾರ ಏನಾರ ಒಂದು ಮಸಲತ್ತು ಮಾಡ, ಆ ಹುಡುಗ ಶಿಕ್ಷೆ ಆಗ್ಬೇಕು. ಏನ ಅಲ್ಲ, ನನಗೆ ಗೊತ್ತು ರೊಕ್ಕಿದ್ದರು ಸ್ವಲ್ಪ ದಿನಕ್ಕೆ ಹೊರಗೆ ಬರ್ತಾರಂತ ನನಗೆ ಗೊತ್ತು, ಆದರೆ ಸ್ವಲ್ಪ ದಿನನಾರ ಶಿಕ್ಷೆ ಆಗ್ಬೇಕು. ಅಂದರೆ ಈ ಥರ ಮಾಡೋರಿಗೆ ಸ್ವಲ್ಪ ಬುದ್ಧಿ ಬರಲಿ. ಏನಂತಿ?
ಆಯ್ತಪ್ಪ, ನೋಡ್ತೀನಿ, ಮ್ಯಾಕ್ಸಿಮಮ್ ನನ್ನಿಂದ ಟ್ರೈ ಮಾಡ್ತೀನಿ, ಅದ್ರ ಮೇಲೆ ದೇವ್ರಿಚ್ಛೆ. ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ.
ಆದರೆ ಮಗಳೇ, ನಿನ್ನ ಕಡೆ ನಿನಗೆ ಲಕ್ಷ್ಯ ಇರಲಿ, ಹುಷಾರಿ. ಏನ ಭಾಳ ಅಪಾಯಕ್ಕೆ ಕೈ ಹಾಕಕತ್ತಿ ಏನ?
ಇಲ್ಲಪ್ಪ, ಅಂಥದ್ದೇನಿಲ್ಲ. ಸರಿ, ಏನು ಮಾಡ್ಬೋದು ನಾನು? ಹ್ಞೂ, ಅದನ್ನೇ ಮಾಡ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಮೀನು ಬಲಿಗೆ ಬಿದ್ದರೆ ಹ್ಞೂ, ಇಲ್ಲ ಅಂದರೆ ಇಲ್ಲ. ಶಿವಲಿಂಗ ತಗೋರಪ್ಪ, ಎಲ್ಲ ಲೆಕ್ಕ ಮಾಡ್ತಲ್ಲ, ಇದ್ರಾಗ ಅಷ್ಟು ರೊಕ್ಕನೂ ಐತಿ ತಗೋ.
ಇರ್ಲಿ ಬಿಡಕ್ಕ, ಇಟ್ಕೋ. ಏನ್ ನೀ ಏನ್ ಬ್ಯಾರೆ ಅನ್ನ, ಆಕೇನ್ ಬ್ಯಾರೆ ಅನ್ನ?
ಆದ್ರೂ ಬೇಡ, ಇರ್ಲಿ ಇಟ್ಕೋ. ರೊಕ್ಕ ರೊಕ್ಕನಪ್ಪ, ಉಣ್ಣಕ್ ತಿನ್ನಾಕ ಬಿಡೆ, ರೊಕ್ಕಕ್ಕೆ ಯಾಕ ಏನಾಗಲ್ಲ. ಹಂಗೇನ್ರ ಬೇಕಾದ್ರೆ ನಮ್ಮ ಮತ್ತೆ ಯಾವಾಗಾರ ಕೇಳಿಸ್ಕೊಂತೇನಂತ. ಈಗ ನೀನ್ ಇಟ್ಕೋ, ತಗೋ ಹಿಡಿ ರೊಕ್ಕ ಹಿಡಿ. ನೀನೆ ನೀರ್ ಹಾಕಿ ಓಡಿಸಿದೇನ ಗಾಡಿನ? ಪೆಟ್ರೋಲ್ ಹಾಕಿ ಹೋದಿಲ್ಲ, ನಿಂಗೇನ್ ಅವಶ್ಯಕತೆ ಇತ್ತು ಈಗ ಬೆಂಗಳೂರು ಮಠ ಹೋಗಿ ಬರುವಂತದ್ದು? ಆ ಅಯ್ಯ ಹುಚ್ಚ, ಈಗೆಲ್ಲ ಪೂರ್ತಿ ಬೆಂಗಳೂರಿಗೆ ಹೋಗಿ ಬಂದಿ, ಅಷ್ಟೆಲ್ಲ ಅಡ್ಡಾಡಿ ಬಂದ್ವಿ, ಮತ್ತೆ ಅದೇನ್ ರೊಕ್ಕ ಏನ್ ಸುಮ್ಮನೆ ಬರ್ತೈತೇನ? ಪಾಪ ಬಿಡು, ಯಾರ್ದಾದ್ರೇನ ಎಲ್ಲ ಒಂದೇ. ನಾ ನಾ ಕೊಡ್ತೇನೆ, ಹಿಡಿಸ್ಕೊ ನೀನ. ಮತ್ತೆ ಆಮೇಲೆ ನಂಗೆ ಬಿಲ್ದಾಗ ನೀ ಕೊಡವಂತೆ, ಅದಕ್ಕೇನಂತ.
ಇರ್ಲಿ ಇಟ್ಕೋರು, ಇಟ್ಕೋ. ಪಾಪ ಅಲ್ಲಿ ಮಟ್ಟ ಕರ್ಕೊಂಡೋಗಿ ನೀ ಏನ್ ಬಾಯ್ ಬಿಟ್ಟು ಕೇಳಿಲ್ಲ. ನಾವು ನಮ್ದೊಂದು ಧರ್ಮ ಇರ್ತೈತಲ್ಲಪ್ಪ, ಸುಮ್ಮನೆ ಮನುಷ್ಯ ಐತಿ ಅಂತೇಳಿ ಹಂಗ ಇದು ಮಾಡಬಾರ್ದು. ತಗೋ, ಇರ್ಲಿ, ಏನಾಗಲ್ಲ, ಕೊಡಕ್ಕ.
ಅಲ್ಲ, ನಾನು ಬರ್ತಿದ್ದೆ ಕರೆದಿದ್ರೆ, ನಾನು ಯಾವಾಗ ಬೆಂಗಳೂರು ಬಂಗಳೂರು ಕಾಣ್ಬೇಕು. ಏನ್ ಇಲ್ಲಿಗೆ ದಿನ ಮುಗುದಿಲ್ಲ, ಮತ್ತಿವೆಲ್ಲ ಮಾಲ್ ಖಾಲಿ ಆದ್ಮೇಲೆ ಮತ್ತೆ ತರ್ಸು ಮಾಡು ಇರ್ತಾವಲ್ಲ, ಅವಾಗ ನೀನ ಹೋಗಿ ಬರುವಂತ ತಗೋ, ನಾನು ಹೋಗಲ್ಲ ತಾ. ಹಾಂ, ಹಂಗಾರೆ ಸರಿ ಸರಿ, ಅವಾಗ ಹೋಗಿ ಬರೋಣ ತಗೋರಿ ಮತ್ತೊಂದ್ಸಲ. ಹ್ಞೂ, ದೀಪಾವಳಿ ಪಡ್ಡಕ್ಕೆ ಅಂಗಡಿ ತೆಗಿಬೇಕು. ಏನು ಅಂಗಡಿ ಓಪನಿಂಗಿಗೆ ಏನೇನು ಬೇಕು ಎಲ್ಲ ತಯಾರಿ ಮಾಡ್ಕೊಂಡ್ಬಿಡ್ರಿ ಏನ್ರಿ?
ಎಲ್ಲ ನನಗೆ ಹೇಳ್ಬೇಡ, ನಿನ್ ಮಗ ಅಲ್ಲೇ ನಿಂತಾನ, ಅವ್ನ್ಗೆ ಹೇಳು.
ಆದರೂ ನನ್ನ ಮಗಳು ಇಂಥದೊಂದು ಮಾಡ್ತಾ ಇದ್ದಾಳಲ್ಲ, ಭಾರಿ ಖುಷಿ ನನಗಂತೂ. ಅಡ್ಡಿ ಇಲ್ಲ, ಏನಾರ ಯಾವಾಗಾರ ಬೇಕಂದಾಗ ರೊಕ್ಕ ಕೊಟ್ಟು ತಗೊಳ್ಳೋ ಬದ್ಲಿ ಒಂದಿಲ್ಲೇ ಇಸ್ಕೋಬೋದು. <laughs> ಹೌದಿಲ್ಲ, ಚಲೋ ಬಿಡ. ಹಂಗೆ ಹಾಕಾಕೊಂಡು ಇಡಕ್ಕಾಗಲ್ಲ, ನೀನೇ ಒಂದು ತೊಗೊಂಬಿಡು ಅಂತ, ಅದಕ್ಕೇನಂತ. ಅಯ್ಯ, ಈಗ ನನ್ನ ಸೊಸಿ ಮಾರ್ಗಿ ಸಾಮಾನ ಭಾಳ ಹಾಕೊಂತಾಳ, ಅದು ಏನೇನೇನೇನೇನ ಪಾಸಿವು. ಆಕಿ ಹೇಳ್ತೇನೆ, ನಿನ್ ಮ್ಯಾಗ ಅಲ್ಲೆಲ್ಲೇ ಪೇಟೆಗಲ್ಲಿ ತೊಗೊಳಕ್ ಹೋಗ್ಬಿಡವ, ನನ್ನ ಮಗಳ ಅಂಗಡ್ಯಾಗ ತೊಗೊಂಬಿಡ, ರೊಕ್ಕ ಕೊಟ್ಟು ತಗೋ ಅಂತ ಹೇಳ್ತೇನೆ. ಬೇಡ ಬೇಡ, ಹಂಗೆಲ್ಲ ಹೇಳಕ್ ಹೋಗ್ಬೇಡ ಅತ್ತಿಗೆಮ್ಮ. ಸುಮ್ಮನೆ ಬರೋದು ಪಾಪ ತಗೊಳ್ಳೋದು, ಆಮೇಲೆ ರೊಕ್ಕ ಇಸ್ಕೊಳತ್ಲೆ ಆಕಿಗೂ ಮಕ ಕೆಟ್ಟ ಅನ್ಸುದು. ಎಷ್ಟಾದ್ರೂ ತಿಳುವಳಿಕೆ ಇದ್ದು ತಿಳ್ಕೊಂಡು ಅಯ್ಯೋ ಮಾರಾಟದ ಸಾಮಾನ ತಗೋ ರೊಕ್ಕ ಅಂತ ಕೊಡೋದಿದ್ರೆ ಒಂದು ಮಾತು. ಅಕಸ್ಮಾತ್ ನೋಡು ಒಂದು ಮಾತು ಒಂಚೂರು ಫ್ರೀ ಕೊಡ್ಲಿಲ್ಲ, ಒಂದು ಅದೇ ರೊಕ್ಕಕ್ಕೆ ಕೊಟ್ಬಿಟ್ಲು ಅನ್ನಂಗ ಅನ್ಸ್ಕೊಂಡ್ರೆ ಹಿಂದಾಗಡೆ ಅವು ಮತ್ತೊಟ ಮನ್ಸಿಗೆ ಕೆಟ್ಟ ಅನಿಸ್ತಾವು. ಬೇಡತ್ಗೆಮ್ಮ, ಬೇಡ ಬೇಡ, ನೀವೇನ್ ಹೇಳಕ್ ಹೋಗ್ಬೇಡ್ರಿ. ಹಿಂಗ್ ಹಚ್ಚಾಳ ಅನ್ರಿ, ಆಕೆಗೆ ತಿಳಿದ್ ಬಂದ್ರ ಬರ್ಲಿ. ಅಯ್ಯ ರೊಕ್ಕ ಕೊಡ್ತತ್ತು, ಆಕೆ ಕೊಡುದಿಲ್ಲ, ದುಡಿತಾಳ ಹೌದ, ನಂಗೆ ಅಷ್ಟ ಕೊಡ ಪಗಾರನ. ಹಾ ನಾ ಹೇಳ್ತೇನೆ ರೊಕ್ಕ ಕೊಡ್ತಗೋರವ ಅಂತೇಳಿ. ಬ್ಯಾಡ ಬ್ಯಾಡ ಅತ್ತಿಗೆಮ್ಮ, ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ.
ಅಂಗಡಿ ಪೂಜೆಕ ಇವ ಮಲ್ಲೇಶ್ ಕರ್ದಾನ. ನಾನು ಈ ಸಲ ಇಲ್ಲಿ ಅಂಗಡಿ ಓಪನಿಂಗ್ ಮುಗಿಸ್ಕೊಂಡು ನಮ್ದು ನಾ ಸೀದಾ ಹುಬ್ಬಳ್ಳಿ ಪೇಟೆಗೆ ಮಲ್ಲೇಶ್ ಅಂಗಡಿಗೆ ಹೋಗ್ತೀನಿ. ಪಾಪ ಕರ್ದ ಕರ್ದಾನ, ಮನ್ನಿ ಸಲನ ಅಂಗಡಿ ಓಪನಿಂಗಿಗೆ ಕರ್ದಿದ್ದವ, ನಾವು ಹೋಗ್ಲಿಲ್ಲ. ಮತ್ತೆ ತೀರಾ ಈಗೂ ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೋಬೇಕಮ್ಮ ಅದಕ್ಕೆ.
ನಾನು ಕರ್ದೇನ ಅವ್ರೆಲ್ಲರಿಗೆ ಬರ್ತೇನೆ ಅಂದಾರ. ಪಟ್ ಅಂತ ಇಲ್ಲಿ ಮುಗಿಸ್ಕೋಬೇಕು ಒಂದಿನ. ಹಿಂಗ ಅವ್ರು ಏನು ಅಮಾಸಿ ಪೂಜೆ ಮಾಡ್ತಾರಂತ, ನಾವು ಪಡ್ಡದ್ ಮಾಡ್ಬಿಡಣ. ಅಲ್ಲಿಗೆ ಎರಡು ಅಂಗಡಿ ಕಡೆನೂ ಎಲ್ಲಾರು ಹೋಗಾಕ್ ಬರ್ತೈತಿ.
ಅತ್ತಿ ಒಂದ ಹತ್ತು ಮಾರು ಹೂ ಆಗ್ಬೇಕ, ಅಂಗಡಿಗೆಲ್ಲ ಹಾಕಕ್ಕ ದೇವ್ರಿಗೆ ಹಾಕಕ್ಕೆಲ್ಲ ಬೇಕಲ್ಲ. ಆಮ್ಯಾಗ ಒಂದ್ ಲಕ್ಷ್ಮಿ ಮಕ ಆಗ್ಬೇಕತ್ತಿ, ಹೊಸದೊಂದ್ ತಾಳಿ ಆಗ್ಬೇಕ. ಆಮ್ಯಾಗ ಲಕ್ಷ್ಮಿ ಗುಡ್ಸಕ್ ಒಂದ್ ಸೀರೆ ಆಗ್ಬೇಕಲ್ಲತ್ತಿ ಚಲೋದೊಂದು, ಅದಕ್ಕೆ ಲಕ್ಷ್ಮಿಗೆ ಒಂದು ಸೀರೆ ಆಗ್ಬೇಕು. ಹ್ಮ್ ಮತ್ತ ಮತ್ತೇನಪ್ಪ ಅಂತಂದ್ರ ಹಾ ಮತ್ತೇನಾರ ಒಂದು ತಗೋಬೇಕತ್ತಿ, ನಂಗೂ ಅಷ್ಟು ಪಕ್ಕ ನೆನಪಾಗ್ವಲ್ತ.
ಅದ ಬಾಳೆಹಣ್ಣ, ಐದ್ ಥರದ ಹಣ್ಣು ಅವೆಲ್ಲ ಬೇಕಲ್ಲ. ಹ್ಮ್ ಆಯ್ತು, ನಾಳೆ ಹಂಗಾರ ನೀನು ಜ್ಯೋತಿ ಇಬ್ರು ಹೋಗಿ ಬರ್ರಿ ಪೇಟೆಗೆ.
ಜ್ಯೋತಿ ಅದ ಎಂತದ ಕೇಸ್ ಐತಿ, ಬಿಸಿ ಅದನಿ ಅನ್ನಕತ್ತಿದ್ಲು, ಆಕಿ ಬರ್ತಾಳ ಇಲ್ಲತ್ತಿ ಗೊತ್ತಿಲ್ಲ. ಹ್ಮ್ ಏನ್ ಮಾಡೋಣ ಈಗ? ಹ್ಮ್ ಅಲ್ಲ ನಾನು ನೀನು ಹೋಗಿ ಬರೋಣ ನಡಿ, ಹೆಂಗಿದ್ರು ನಾನು ಪೇಟೆಗೆ ಹೋಗ್ಬೇಕಾ, ನನಗೂ ಸಾಮಾನು ತಗೊಳ್ಳೋದ ಮನಿಗೆ ಪೂಜೆಕದು, ನಾನು ಸುಸಿಯಲ್ಲಿ ಹೋಗ್ಬೇಕು. ಆ, ಹೋಗಿ ಏನೇನ್ ಬೇಕೆಲ್ಲ ಪ್ರತಿಯೊಂದು ತಗೊಂಡ್ ಬಂದ್ಬಿಡಣಂತ. ಏನಂತೆ ಒಲ್ಲೆ ಅನ್ನಕೋಬೇಡ, ಹೋಗ್ಬಿಡ ನಡಿ, ಹೋಗಿ ಬಂದ್ಬಿಡಣಂತ. ಏನ ನಾಳೆ ಹೋಗ್ಬರ ನಾನು, ಮತ್ತೆ ಟೈಮ್ ಇಲ್ಲ, ನಾಳೆ ಹೋಗಿ ಬಂದ್ರೆ ಹೋಗಿ ಬರ್ಬೇಕು. ಶನಿವಾರ ಆಗಲ್ಲ, ಐತ್ಯಾರ ನೀರು ತುಂಬು ಹಬ್ಬ ಐತಿ. ಏನ ಸೋಮವಾರ ಮಂಗಳವಾರ ಪೂರ ಹಬ್ಬನ ಅದಾವು, ಈಗ ಎಲ್ಲಿ ಹೋಗಕ್ಕಾಗಲ್ಲ. ಹ್ಮ್ ಆತು ಬೇ, ಹೋಗಿ ಬಂದ್ಬಿಡ ನಂಗಾರ. ಹ್ಮ್ ಸರಿ ಹಂಗೆ ಮಾಡಂತ. ಸರಿ ತಗೋರ, ನಾನು ಕೆಲ್ಸದ ಮನೆಗೆ ಹೋಗ್ತಾನೆ, ಅತ್ಯಾರ ಒಬ್ರು ಅದಾರ.
ಕುಂದ್ರ ಅತ್ತಿಗೆಮ್ಮ, ಸ್ವಲ್ಪ ಚಾ ಕುಡ್ದು ಹೋಗಂತ್ರಿ.
ಯವ ಎಲ್ಲಿ ಚಾ ಬಿಡಿಯವ, ಹೊಕ್ಕನೆ ಮನ್ಯಾಗಿನ್ನು ಹೋಗೊಂದು ಬುಟ್ಟಿ ಬಾಂಡೆ ತಿಕ್ಬೇಕು, ಕೆಲಸ ಅದಾವು, ಯಾರು ಮಾಡ್ಬೇಕು ನಾನು ಬಿಟ್ರೆ. ಹ್ಞೂ ಜಗ್ ಕೆಲಸ ಅದಾವ, ಅದಕ್ಕೆ ನನಗಾಗಲ್ಲ.
ಹ್ಞೂ ನಾನು ಹೊಕ್ಕೇನ್ ತೋರ್ವಾ, ಹೊಲ್ದ ಕಡೆ ಕೆಲ್ಸದವ. ಹ್ಞೂ ಹ್ಞೂ ಮಾಡುವ, ಏನಾರ ಬೇಕಂದ್ರೆ ನನಗೆ ಹೇಳವ. ಹ್ಞೂ ಏನಾರ ಬೇಕಂದ್ರೆ ನನಗೆ ಹೇಳುವ ಅಂತೇಳಿ ಅಲ್ಲಾಡಿಸ್ಕೊಂತ ಹೋಗಿಬಿಟ್ನಲ್ಲ ಇವ. ಅಕ್ಕ ಆ, ಇದು ನಾ ಹೊಕ್ಕೇನ್ ತಗೋಕಂಗಾರ ಮನೆಗೆ.
ಹೋಗುದಾತು ಹಬ್ಬ ಏನ್ ಅಣ್ಣನ ಮನೆಗೆ ಹೋಗ್ತೀಯಾ ಏನ ಇಬ್ರೇ ಇರ್ತೀರಿ?
ಇಲ್ಲಕ್ಕ, ಅಲ್ಲೇ ಅಣ್ಣನ ಮನ್ಯಾಗ, ಮತ್ತೆ ಅವು ಅಲ್ಲೇ ಅದಾಳಲ್ಲ, ಅದಕ್ಕೆ ಲಕ್ಷ್ಮೀ ಪೂಜೆ ಅದು ಮಾಡ್ತಾರ, ಅಲ್ಲೇ ಉಣ್ತೀವಿ.
ಹ್ಮ್ ಆಗ್ಲಪ್ಪ.
ಹೊಕ್ಕನಕ್ಕ.
ಅಯ್ಯವ್ವ, ಹಬ್ಬಕ್ಕೆ ಎಷ್ಟು ಕೆಲಸ ಮಾಡಿದ್ರೆ ಮುಗಿಯಂಗಿಲ್ಲ. ಹಂಗ ಕೆಲ್ಸದ ಮ್ಯಾಗ ಕೆಲಸ, ಕೆಲ್ಸದ ಮ್ಯಾಗ ಕೆಲಸ ಇರತಾವ.